ನಮ್ಮ ರಿಯಲ್ ವಿನ್ನರ್ ಆಗಿರುವಂಥ ಹನುಮಂತನನ್ನ ನೋಡಿ ನೆಕ್ಸ್ಟ್ ಲೆವೆಲ್ ಖುಷಿಯಾಗಿದ್ದಾರೆ ಅಶ್ವಿನಿ ಮೇಡಮ್ ಅವರು. ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸಿದ್ದಾರೆ, ಅಭಿನಂದನೆ ತಿಳಿಸಿದ್ದಾರೆ. ಯಾಕೆಂದರೆ ಸಾಮಾನ್ಯದ ಮಾತಲ್ಲ, 5 ಕೋಟಿ ವೋಟ್ಸ್ ಪಡೆದುಕೊಳ್ಳುವುದಂದ್ರೆ ಏನು ನಿಜಕ್ಕೂ ಹುಡುಗಾಟನ? ನಿಜಕ್ಕೂ ಕೂಡ ಸೂಪರ್, ಅದನ್ನು ಸಾಧನೆ ಮಾಡಿ ತೋರಿಸಿದ್ದಾರೆ ಹನುಮಂತ. ಹನುಮಂತಗೆ ಸೂಪರ್, ಎಲ್ಲರೂ ಕೂಡ ಮೆಚ್ಚುಗೆನ ವ್ಯಕ್ತಪಡಿಸ್ತಾ ಇದ್ದಾರೆ. ಅತ್ಯುತ್ತಮವಾಗಿ ಪ್ಲೇಯರ್ ಅಂತಾನೆ ಹೇಳ್ಬೋದು. ನಾಲ್ಕನೇ ವಾರಕ್ಕೆ ಎಂಟ್ರಿ ಕೊಟ್ಟಂತ ಹನುಮಂತ ತುಂಬ ಚೆನ್ನಾಗಿ ಆಡಿದ್ರು, ಎಲ್ಲರ ಒಂದು ಗಮನ ಸೆಳೆದ್ರು, ಎಲ್ರಿಗೂ ಕೂಡ ಇಷ್ಟ ಆಯಿತು ಹನುಮಂತನ ಆಟ, ಮುಗ್ಧತೆ, ಸರಳತೆ ಎಲ್ಲವೂ ಕೂಡ ಅಷ್ಟೇ. ಸ್ಟೇಜ್ ಮೇಲೆ ಬರ್ತಾರೆ, ತ್ರಿವಿಕ್ರಮ್ ಆ ಕಡೆ ನಿಂತ್ಕೋತಾರೆ, ಈ ಕಡೆ ಹನುಮಂತು ಕೂಡ ನಿಂತ್ಕೋತಾರೆ. ಬಹಳಷ್ಟು ಜನ ಕೂಡ ನೋಡಿರ್ಬೋದು, ಅಶ್ವಿನಿ ಮೇಡಮ್ ಕೂಡ ಅದನ್ನ ನೋಡಿದ್ದಾರೆ, ಗಮನಿಸಿದ್ದಾರೆ. ಮತ್ತೆ ಸೆಲೆಬ್ರಿಟೀಸ್ಗಳು ಕೂಡ ಅಷ್ಟೇ ಇವತ್ತು ತುಂಬಾ ಜನ ನೋಡ್ತಾ ಇದ್ರು. ಮತ್ತೆ ಹೈಯೆಸ್ಟ್ TRP rating ಇರುವಂತಹ ಒಂದು ಕಾರ್ಯಕ್ರಮ ಕೂಡ ಹೌದು. ಸೊ ಹೀಗಾಗಿ ಬಹಳಷ್ಟು ಜನರಿಗೂ ಕೂಡ ಇಷ್ಟ ಆಯಿತು, ಮೆಚ್ಕೊಂಡಿದ್ದಾರೆ, ಸಪೋರ್ಟ್ ಅನ್ನು ಸಹ ಮಾಡಿದ್ದಾರೆ. ಅದೇ ರೀತಿ ಹನುಮಂತ ಗೆದ್ದೇ ಬಿಟ್ಟಿದ್ದಾರೆ. ಒಂದು ಅದ್ಭುತವಾದಂಥ ರೇಟಿಂಗ್, TRP ಎಲ್ಲವೂ ಕೂಡ ಸಿಕ್ತು. Sudeep ಸರ್ ಅವರ ಒಂದು ಕೊನೆಯ ಸೀಸನ್ ವಿದಾಯ ಹೇಳಿದ್ದಾರೆ. ಹನುಮಂತು ಗೆದ್ದಿದ್ದು ಖುಷಿ ಆಯ್ತು. 5 ಕೋಟಿ ವೋಟ್ಸ್ ಅನ್ನ ಪಡೆದುಕೊಂಡಿದ್ದಾರೆ. ಈಗ ಟ್ರೋಫಿ ಜೊತೆಗೆ 50 ಲಕ್ಷ ಕ್ಯಾಶ್ ಪ್ರೈಸ್ ಕೂಡ ತಮ್ಮದಾಗಿಸ್ಕೊಂಡಿದ್ದಾರೆ. ಕುರಿಗೈ ಹನುಮಂತ, ಮುಗ್ಧ ಹುಡುಗ, ಹಳ್ಳಿ ಹುಡುಗ, ಸಿಕ್ಕಾಪಟ್ಟೆ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿ ಜನರ ಪ್ರೀತಿ, ವಿಶ್ವಾಸ ಎಲ್ಲವನ್ನೂ ಕೂಡ ಗಳಿಸ್ಕೊಂಡು ಇದೀಗ ವಿಜಯಶಾಲಿಯಾಗಿದ್ದಾರೆ. ನಿಜಕ್ಕೂ ಕೂಡ ಸೂಪರ್, ಎಲ್ಲರೂ ಕೂಡ ಮೆಚ್ಚಲೇಬೇಕು. ಅದ್ಭುತವಾದಂಥ ಮೆಚ್ಚುಗೆಯು ಕೂಡ ಈಗ ವ್ಯಕ್ತವಾಗುತ್ತಿದೆ.